ಆಗಿಲ್ಲ.
Yudhakanda ಸಿನಿಮಾ ಬಂದಾಗ ಸಿನಿಮಾಕ್ಕಿಂತ ಹೆಚ್ಚಾಗಿ AjayRao ಅವ್ರದ್ದು ಒಂದಷ್ಟು ವಿಷಯಗಳು ಹೊರಗೆ ಬಂದ, ಅಂದರೆ AjayRao ಅವರು ಸ್ವಲ್ಪ ದಿನ ಕಾಣೆ ಆಗಿದ್ರು, ಅಂದರೆ ಮೀನ್ಸ್ ಎಲ್ಲೋ ಕೆಲಸದಲ್ಲಿ ಬ್ಯುಸಿ ಆಗಿದ್ರು, ಬೇರೆ ಇನ್ನೇನೋ ಮಾಡ್ತಾಯಿದ್ರು. ಪಟ್ಟಂತ ಕಟ್ ಮಾಡಿ ನೋಡಿದಾಗ ಇಲ್ಲ ಈ ಸಿನಿಮಾಕ್ಕಾಗಿ ಇಷ್ಟು ಕೋಟಿ ಸಾಲ ಮಾಡಿದ್ದಾರೆ, ಅಷ್ಟು ಕೋಟಿ ಸಾಲ ಮಾಡಿದ್ದಾರೆ ಅನ್ನುವಂಥ ಒಂದಷ್ಟು ಸುದ್ದಿ ಬಂತು. ಇನ್ನೊಂದು ನೋಡಿದಾಗ ಆ ಪಾಪು ನಿಮ್ಮ ಮಗಳು ಅಳೋದು, B M W car sale ಮಾಡೋದು, ಎಲ್ಲ ಒಂಥರ ಸಿನಿಮಾಕ್ಕಿಂತ ಜಾಸ್ತಿ ಇದೇ ಸುದ್ದಿ ಆಯ್ತಲ್ಲ ಸರ್.
ಅದೇ ದುರಂತ, <laughs> ನನಗೆ ಗೊತ್ತಾಗ್ತಾ ಇಲ್ಲ, ಅದೇ ದುರಂತ. ಈಗ ಸಿ ಈಗ ಕಾರ್ ಮಾರಿರೋದು ಕಷ್ಟಕ್ಕೆ ಅಂತ ಯಾಕೆ?
ಹ್ಞೂ
ಅದು ಹಂಗೆ ಏನೇ ಇರೋ ಸಾವಿರ ಕಾರಣ ಇರ್ಬೋದು. ನಾನು ಕೊಟ್ಟ ಹೇಳಿಕೆಯಿಂದ ಅದು ಆಗಿದ್ದಲ್ವಲ್ಲ.
ಹ್ಞೂ
ನಾನು ನಾನು ಯಾವತ್ತಾದರೂ ಹೇಳಿದ್ದೀನಿ ನಾನು ಕಷ್ಟಕ್ಕೆ ಮಾರಿದ್ದೀನಿ ಅಂತ? ನಾನು ಆ ಥರ ಹೇಳಿದ್ದಲ್ವಲ್ಲ ಅಂತ. Car was fair for sale. ಇವಾಗ ಅದಾದಮೇಲೆ ನಾನು ಎರಡು ಕಾರ್ ಸೇಲ್ ಮಾಡಿದ್ದೀನಿ.
ಹ್ಞೂ ಓಕೆ
ಅದಾದಮೇಲೆ ಎರಡು ಕಾರ್ ಸೇಲ್ ಮಾಡಿ ಎರಡು ಕಾರ್ ಹೊಸ ಕಾರ್ ಖರೀದಿ ಮಾಡಿದ್ದೀನಿ.
ಓಕೆ B M W car sale ಮಾಡಿದ್ಮೇಲೆ ಅಂದರೆ ಅದು ಆ ವಿಡಿಯೋ ವೈರಲ್ ಆದಮೇಲೆ.
ನನ್ನ ಮನೇಲಿ ಅಲ್ಲ, ಕಾರ್ ಸೇಲ್ ಮಾಡೋದು ತೊಗೊಳ್ಳೋದು ನಡೀತಾನೆ ಇರುತ್ತೆ, ಪ್ರತಿಯೊಬ್ಬರ ಜೀವನದಲ್ಲಿ ನಡೀತಾನೆ ಇರುತ್ತೆ.
ಹಾಂ, ಓಕೆ.
ಅದು ಹತ್ತು ವರ್ಷದ ಹಳೆ ಕಾ ಹಾಂ ಅದು ಕಾರ್ ಕೊಟ್ಟಾಗ ಅವತ್ತು ಹತ್ತು ವರ್ಷದ ಹಳೆ ಕಾರ್ ಅದು.
ಹೊಸ ಅಪ್ಡೇಟ್ ಬಂದಾಗ. ಹ್ಞೂ ಓಕೆ.
ಸೊ ಮಗುವಿಂದ ಒಂದು ಚಾಕ್ಲೇಟ್ ಕಿತ್ಕೊಂಡಾಗೂ ಅಳತ್ತೆ ಅಲ್ವಾ?
ಹ್ಞೂ
ಸೊ ಅವಳಿಗೇನು ಓಪನ್ ಟಾಪಲ್ಲಿ ನಿಂತ್ಕೊಂಡು ಓಡಾಡಬೇಕು ಆ ಥರದ್ದೆಲ್ಲ ಒಂದು ಆ ಥರ ಕನಸುಗಳು ಆಸೆ ಇತ್ತು ಬಿಟ್ಟರೆ ಬೇರೆ ಏನೇ ಅನ್ನಲ್ಲ.
ಹ್ಞೂ ಹ್ಞೂ
ಅದು ನಾನು ತ ಮತ್ತೆ ಬೇರೆ ಎಲ್ಲ ಅವಳಿಗೆಲ್ಲ ತಂದು ಕೊಟ್ಟಿದ್ದೀನಿ ನಾನು.
ಹ್ಞೂ.